ಈ ಲೋಕೂರು ಗ್ರಾಮನಲ್ಲಿ ಐದನೇ ತಾರೀಕಿನಲ್ಲಿ ಮುಂಜಾನೆ ಪಂಚಾಮೃತ ಅಭಿಷೇಕ, ಭಗವಂತನ ಅಭಿಷೇಕ ಆಗ್ತದೆ. ಮಧ್ಯಾಹ್ನಲ್ಲಿ ಯಾವುದೇ ಒಂದು ವಾಸ್ತು ನಿರ್ಮಾಣ ಮಾಡಿದ ನಂತರ, ಭವನ ನಿರ್ಮಾಣ ಮಾಡಿದ ನಂತರ ಅದರಲ್ಲಿ ಆಗ್ತಕ್ಕಂಥ ದೋಷ ಆದಿ ಇದೆ ಅಥವಾ ಈ ಕ್ಷೇತ್ರದ ಅಧಿಷ್ಠಾತ ಯಾರು ಇರ್ತಾರೆ ಅವ್ರದ್ದೆಲ್ಲ ಅಪ್ಪಣೆ ತೆಗೆದು ಕ್ಷಮಾಯಾಚನೆ ಮಾಡೋದು, ಅದಕ್ಕೊಂದು ವಾಸ್ತು ವಿಧಾನ ಅಂತಾರೆ, ಶುದ್ಧೀಕರಣ ಅಂತಾರೆ, ಧಾಮ್ ಸಂಪ್ರೋಕ್ಷಣ ಶುದ್ಧೀಕರಣ ಅಂತಾರೆ. ಆ ಶುದ್ಧೀಕರಣ ಐದನೇ ತಾರೀಕು ಆಗ್ತದೆ ರೀ. ಐದನೇ ತಾರೀಕು ಧಾಮ್ ಸಂಪೂರ್ಣ ಶುದ್ಧೀಕರಣ, ಸಂಜೆಗೆ ಭಗವಾನದ ಭಕ್ತಿ ಆರ್ಧ ಅರ್ಚನಾ ಎಲ್ಲ ಆಗ್ತದೆ. ಆರನೇ ತಾರೀಕು ಮುಂಜಾನೆ ಹಿಡ್ಕೊಂಡು ಈ ತ್ಯಾಗಿ ನಿವಾಸದ ಲೋಕಾರ್ಪಣ ಸಮಾರೋಹ ಆಗ್ತದೆ. ಆ ಲೋಕಾಪ ಲೋಕಾರ್ಪಣ ಸಮಾರೋಹ ವೀರೇಂದ್ರ ಸು ಸುನೀತಾ ಅಲ್ಲ ಸುರೇಂದ್ರ ಹೆಗಡೆಯವರ ಕರಕಮಲದಿಂದ ನೆರವೇರಿಸ್ತಾ ಆಗ್ತದೆ. ಅದರ ನಂತರ ಜಿನೇಂದ್ರ ಭಗವಂತನ ಗರ್ಭಗೃಹ ಎದುರಿಗೆ ಶ್ರೀಮಂಡಪ ಭೂಮಿ ಅಂದರೆ ಶ್ರೀಮಂಡಪ ನಿರ್ಮಾಣವಾಗ್ತಾ ಇದೆ. ಆ ಹಲವಾರು ದಾನಿಗಳ ಧರ್ಮ ಶ್ರಾವ ಶ್ರಾವಕರ ವತಿಯಿಂದ ಅವರ ಕೈಯಿಂದ ಅದನ್ನು ಪೂಜೆ ನೆರವೇರಿಸ್ತಾ ಇದ್ದೇವೆ. ಆ ಪೂಜೆ ಎಲ್ಲ ನೆರವೇರಿಸ್ತೈತೆ. ಅದರ ನಂತರ ಮಾನಸ್ತಂಭ ಭೂಮಿ ಪೂಜನ ಆಗ್ತಾ ಇದೆ. ಆ ಮಾನಸ್ತಂಭ ಭೂಮಿ ಪೂಜನ ಗ ರಾಷ್ಟ್ರಸಂತ ಗುಣಧರಾಚಾರ್ಯ ಗುಣಧರನಂದಿ ಮಹಾರಾಜರು ವರೂರದಿಂದ ಅವರ ಸ್ವಸ್ತಿಸೇನ್ ಧರ್ಮಸೇನ್ ಭಟ್ಟಾರ ಭಟ್ಟಾಚಾರ್ಯ ಮಹಾಸ್ವಾಮಿಗಳ ಕರಕಮಲದಿಂದ ನೆರವೇರಿಸ್ತಾ ಆಗ್ತಾ ಇದೆ. ಈ ಒಂದು ಸಂಭ್ರ ಸಂಕ್ಷೇಪವಾಗಿ ಈ ಲೋಕಾರ್ಪಣ ಸೋಹಳ, ಅತಿಥಿ ಸಂಸ್ಕಾರ, ಅತಿಥಿ ಸಮ್ಮಾನ ಎಲ್ಲ ನೆರವೇರಿಸ್ತಾ ಇದ್ದೇವೆ. ಅದು ವಿಶೇಷ ಕಾರ್ಯಕ್ರಮ ಮತ್ತೆ ಮುಂದೆ ನಿಮ್ಗೆ ಗೊತ್ತ ಗುರ್ತಾಗ್ತದೆ. ಐದನೇ ತಾರೀಕಿನಲ್ಲಿ ಲೋಕಾರ್ಪಣ, ಶ್ರೀಮಂಡಪ ನಿರ್ಮಾಣ ಮತ್ತು ಮಾನಸ್ತಂಭ ಈ ಮುಖ್ಯ ಮೂರ ಮೂರು ಕಾರ್ಯಕ್ರಮ ಆರನೇ ತಾರೀಕು ನೆರವೇರಿಸ್ತಾ ಇದ್ದೇವೆ. ಎಲ್ಲರೂ ನೀವು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಲೋಕಾರ್ಪಣ ಸೋಹಳೆಯನ್ನು ಸಾನಂದ ಸಂಪನ್ನ ಮಾಡಬೇಕು. ಮತ್ತು ಜೈ ಜಿನೇಂದ್ರ ಯೂಟ್ಯೂಬ್ ಚಾನಲ್ಗೆ ನಮ್ಮ ತುಂಬ ಆಶೀರ್ವಾದ ಇದೆ, ತುಂಬ ಸಹಯೋಗ ಇದೆ. ಇದೇ ಒಂದು ಸಂಸ್ಕಾರ ಕಾರ್ಯಕ್ರಮ, ಎಲ್ಲೊಂದು ಧಾರ್ಮಿಕ ಸಂಸ್ಕಾರ ಅಥವಾ ಸಾಮಾಜಿಕ ಉನ್ನತಿದಲ್ಲಿ ನ ಶುಭ್ರವಾಗಿ ನಿರ್ದೋಷ ನೈತಿಕತೆಯನ್ನು ಈ ಸಮಾಜದ ಅತ್ಯಂತ ಅವಶ್ಯಕತೆ ಇದೆ. ಆ ಶುದ್ಧ ಆಚರಣೆಯಿಂದ ಈ ಅಶುದ್ಧ ಸಮಾಜದ ಒಂದು ತಿದ್ದುಪಡಿ ಮಾಡ್ತಕ್ಕಂಥ ಏನೋ ಒಂದು ಪ್ರಯಾಸ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಜೈ ಜಿನೇಂದ್ರ ಮಂಚಿನವರಿಗೆ ಅಥವಾ ವಿಜಯ ಕರ್ನಾಟಕದವ್ರು ಬಂದವರು ಅಂತ ಎಲ್ಲರಿಗೆ ನನ್ನ ಮಂಗಲ ಆಶೀರ್ವಾದ ಇದೆ. ಎಲ್ಲರಿಗೆ ಬೆಳೀರಿ, ಇದೇ ಪ್ರಕಾರ ಸಮಾಜ ಉನ್ನತಿ ಮಾಡ್ರಿ. ಗುರುಗಳ ಜ್ಞಾನ, ಗುರುಗಳ ಆದೇಶ, ಗುರುಗಳ ಮಾರ್ಗದರ್ಶನ ಜನರಿಗೆ ಕೊಟ್ಟು ಆ ಜನರನ್ನ ತಿದ್ದುಪಡಿ ಮಾಡಿ ಅವರ ಸಂಸಾರ, ದೇಶ, ರಾಷ್ಟ್ರ ಅಭಿವೃದ್ಧಿ ಮಾಡಿ ನಿಮ್ಮ ಮಾನವ ಜೀವನ, ನಿಮ್ಮ ಕರ್ತವ್ಯ ಸರಿಯಾಗಿ ಕಾಪಾಡ್ತಾ ಇದ್ದಾರೆ. ನಮ್ಮ ಮಂಗಲ ಆಶೀರ್ವಾದ.
ಈ ಲೋಕೂರು ಗ್ರಾಮನಲ್ಲಿ ಐದನೇ ತಾರೀಕಿನಲ್ಲಿ ಮುಂಜಾನೆ ಪಂಚಾಮೃತ ಅಭಿಷೇಕ, ಭಗವಂತನ ಅಭಿಷೇಕ ಆಗ್ತದೆ. ಮಧ್ಯಾಹ್ನಲ್ಲಿ ಯಾವುದೇ ಒಂದು ವಾಸ್ತು ನಿರ್ಮಾಣ ಮಾಡಿದ ನಂತರ, ಭವನ ನಿರ್ಮಾಣ ಮಾಡಿದ ನಂತರ ಅದರಲ್ಲಿ ಆಗ್ತಕ್ಕಂಥ ದೋಷ ಆದಿ ಇದೆ ಅಥವಾ ಈ ಕ್ಷೇತ್ರದ ಅಧಿಷ್ಠಾತ ಯಾರು ಇರ್ತಾರೆ ಅವ್ರದ್ದೆಲ್ಲ ಅಪ್ಪಣೆ ತೆಗೆದು ಕ್ಷಮಾಯಾಚನೆ ಮಾಡೋದು, ಅದಕ್ಕೊಂದು ವಾಸ್ತು ವಿಧಾನ ಅಂತಾರೆ, ಶುದ್ಧೀಕರಣ ಅಂತಾರೆ, ಧಾಮ್ ಸಂಪ್ರೋಕ್ಷಣ ಶುದ್ಧೀಕರಣ ಅಂತಾರೆ. ಆ ಶುದ್ಧೀಕರಣ ಐದನೇ ತಾರೀಕು ಆಗ್ತದ್ರಿ. ಐದನೇ ತಾರೀಕು ಧಾಮ್ ಸಂಪ್ರೋಕ್ಷಣ ಶುದ್ಧೀಕರಣ, ಸಂಜೆಗೆ ಭಗವಾನದ ಭಕ್ತಿ ಆರ್ಧ ಅರ್ಚನಾ ಎಲ್ಲ ಆಗ್ತದೆ. ಆರನೇ ತಾರೀಕು ಮುಂಜಾನೆ ಹಿಡ್ಕೊಂಡು ಈ ತ್ಯಾಗಿ ನಿವಾಸದ ಲೋಕಾರ್ಪಣ ಸಮಾರೋಹ ಆಗ್ತದೆ. ಆ ಲೋಕಾಪ ಲೋಕಾರ್ಪಣ ಸಮಾರೋಹ ವೀರೇಂದ್ರ ಸು ಸುನೀತಾ ಅಲ್ಲ ಸುರೇಂದ್ರ ಹೆಗಡೆಯವರ ಕರಕಮಲದಿಂದ ನೆರವೇರಿಸ್ತಾ ಆಗ್ತದೆ. ಅದರ ನಂತರ ಜಿನೇಂದ್ರ ಭಗವಂತನ ಗರ್ಭಗೃಹ ಎದುರಿಗೆ ಶ್ರೀಮಂಡಪ ಭೂಮಿ ಅಂದರೆ ಶ್ರೀಮಂಡಪ ನಿರ್ಮಾಣವಾಗ್ತಾ ಇದೆ. ಆ ಹಲವಾರು ದಾನಿಗಳ ಧರ್ಮ ಶ್ರಾವ ಶ್ರಾವಕರ ವತಿಯಿಂದ ಅವ್ರ ಕೈಯಿಂದ ಅದನ್ನು ಪೂಜೆ ನೆರವೇರಿಸ್ತಾ ಇದ್ದೇವೆ. ಆ ಪೂಜೆ ಎಲ್ಲ ನೆರವೇರಿಸ್ತೈತೆ. ಅದರ ನಂತರ ಮಾನಸ್ತಂಭ ಭೂಮಿ ಪೂಜನ ಆಗ್ತಾ ಇದೆ. ಆ ಮಾನಸ್ತಂಭ ಭೂಮಿ ಪೂಜನ ಗ ರಾಷ್ಟ್ರಸಂತ ಗುಣಧರಾಚಾರ್ಯ ಗುಣಧರನಂದಿ ಮಹಾರಾಜರು ವರೂರದಿಂದ ಅವರ ಸ್ವಸ್ತಿ ಸೇನ್ ಧರ್ಮಸೇನ್ ಭಟ್ಟಾರ ಪಟ್ಟಾಚಾರ್ಯ ಮಹಾಸ್ವಾಮಿಗಳ ಕರಕಮಲದಿಂದ ನೆರವೇರಿಸ್ತಾ ಆಗ್ತಾ ಇದೆ. ಈ ಒಂದು ಸಂಭ್ರಮ ಸಂಕ್ಷೇಪವಾಗಿ ಈ ಲೋಕಾರ್ಪಣ ಸೋಹಳ, ಅತಿಥಿ ಸಂಸ್ಕಾರ, ಅತಿಥಿ ಸಮ್ಮಾನ ಎಲ್ಲ ನೆರವೇರಿಸ್ತಾ ಇದ್ದೇವೆ. ಅದು ವಿಶೇಷ ಕಾರ್ಯಕ್ರಮ ಮತ್ತೆ ಮುಂದೆ ನಿಮ್ಗೆ ಗೊತ್ತ ಗೊತ್ತಾಗ್ತದೆ. ಐದನೇ ತಾರೀಕಿನಲ್ಲಿ ಲೋಕಾರ್ಪಣ, ಶ್ರೀಮಂಡಪ ನಿರ್ಮಾಣ ಮತ್ತು ಮಾನಸ್ತಂಭ ಈ ಮುಖ್ಯ ಮೂರ ಮೂರು ಕಾರ್ಯಕ್ರಮ ಆರನೇ ತಾರೀಕು ನೆರವೇರಿಸ್ತಾ ಇದ್ದೇವೆ. ಎಲ್ಲರೂ ನೀವು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಲೋಕಾರ್ಪಣ ಸೋಹಳೆಯನ್ನು ಸಾನಂದ ಸಂಪನ್ನ ಮಾಡಬೇಕು. ಮತ್ತು ಜೈ ಜಿನೇಂದ್ರ ಯೂಟ್ಯೂಬ್ ಚಾನಲ್ಗೆ ನಮ್ಮ ತುಂಬ ಆಶೀರ್ವಾದ ಇದೆ, ತುಂಬ ಸಹಯೋಗ ಇದೆ. ಇದೇ ಒಂದು ಸಂಸ್ಕಾರ ಕಾರ್ಯಕ್ರಮ ಎಲ್ಲೊಂದು ಧಾರ್ಮಿಕ ಸಂಸ್ಕಾರ ಅಥವಾ ಸಾಮಾಜಿಕ ಉನ್ನತಿದಲ್ಲಿ ನ ಶುಭ್ರವಾಗಿ ನಿರ್ದೋಷ ನೈತಿಕತೆಯನ್ನು ಈ ಸಮಾಜದ ಅತ್ಯಂತ ಅವಶ್ಯಕತೆ ಇದೆ. ಆ ಶುದ್ಧ ಆಚರಣೆಯಿಂದ ಈ ಅಶುದ್ಧ ಸಮಾಜದ ಒಂದು ತಿದ್ದುಪಡಿ ಮಾಡ್ತಕ್ಕಂಥ ಏನೋ ಒಂದು ಪ್ರಯಾಸ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಜೈ ಜಿನೇಂದ್ರ ಮಂಚಿನವರಿಗೆ ಅಥವಾ ವಿಜಯ ಕರ್ನಾಟಕದವ್ರು ಬಂದವರು ಅಂತ ಎಲ್ಲರಿಗೆ ನನ್ನ ಮಂಗಲ ಆಶೀರ್ವಾದ ಇದೆ. ಎಲ್ಲರಿಗೆ ಬೆಳೀರಿ, ಇದೇ ಪ್ರಕಾರ ಸಮಾಜ ಉನ್ನತಿ ಮಾಡ್ರಿ. ಗುರುಗಳ ಜ್ಞಾನ, ಗುರುಗಳ ಆದೇಶ, ಗುರುಗಳ ಮಾರ್ಗದರ್ಶನ ಜನರಿಗೆ ಕೊಟ್ಟು ಆ ಜನರನ್ನ ತಿದ್ದುಪಡಿ ಮಾಡಿ ಅವರ ಸಂಸಾರ, ದೇಶ, ರಾಷ್ಟ್ರ ಅಭಿವೃದ್ಧಿ ಮಾಡಿ ನಿಮ್ಮ ಮಾನವ ಜೀವನ, ನಿಮ್ಮ ಕರ್ತವ್ಯ ಸರಿಯಾಗಿ ಕಾಪಾಡ್ತಾ ಇದ್ದಾರೆ. ನಮ್ಮ ಮಂಗಲ ಆಶೀರ್ವಾದ.